ಭೀಮು ಫ್ರೀ.
ಗೆಲುವು ಖಚಿತ ಆಗ್ತದೆ, ಏನ್ ಹೇಳ್ತೀರಿ?
ಗೆಲ್ಲುವುದಂತೂ ನಾನು ಹೇಳಿದ್ದೀನಿ, ಒಂದು ಓಟ್ಲೇರಿ ಗೆದ್ದಿದ್ದೀನಿ. ನಾನು ಇವತ್ತೇ ಹೇಳಿಲ್ಲ. ಗೆಲುವಂತೂ ಖಂಡಿತ ನಮ್ಗೆ ಗೆಲುವು ಆಗ್ಯದ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ನಾನು ನನ್ನ ಮತದಾರರಿಗೆ, ಈ ಭಾಗದ ಜನರಿಗೆ, ಆಮೇಲೆ ಅಧಿಕಾರಿಗಳು ಭಾಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು, ಅವರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ. ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು, ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ನನ್ನ ಗೆಲ್ಸ್ಯಾರ. ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥ
ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿತಾವ ಅಂತೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು.
ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯಾರ, ಇಲ್ಲ ಅಂತ ಕೆಲಸ ಮಾಡಿ ಕೈ ಹಿಡ್ದದ ಅವ್ರಿಗಿಲ್ಲ. ಅವ್ರು ಭಾಳ ಆದ್ರೆ 4 ಬೇಡ 5 ಬರ್ತಿದ್ವು ಅಷ್ಟೇ, ಅವ್ರು ಹಿಡ್ದಿದ್ದಿಲ್ಲ.
ಕೈ ಹಿಡಿದ
ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ.
ಕಳೆದ ಬಾರಿಗಿಂತ ಲೀಡ್ ಯಾಕೆ ಕಡಿಮೆ ಆಗ್ತಾ ಇದೆ?
ಕಡಿಮೆ ನೀನೇ ಹೇಳಿದಿಲ್ಲ, ನೀನೇ ಹೇಳಿದಿಲ್ಲ, ಅದ್ರ ಪರಿಣಾಮ.
ಗ್ಯಾರಂಟಿ ಪರಿಣಾಮ. ಈಗ ಸತತ ನಾಲ್ಕನೇ ಬಾರಿ ಆಯ್ಕೆ ಇದ್ರಿ, ನಿಮ್ಮ ಮುಂದಿರೋ ಸವಾಲುಗಳು? ಅಲ್ಲ, ಬಿಜಾಪುರದ ನಾಲ್ಕನೇ ಬಾರಿ.
ಆಯ್ತು, ಈಗ 4ನೇ ಬಾರಿ ಇದು ನಾನು ಗೆಲ್ತೀನಿ. ಜನ ಏನು ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಿ. ನಂದೇ ಅಂತಕ್ಕಂಥದ್ದು ಯಾವುದೋ ಅಜೆಂಡ ಇಲ್ಲ. ಜನ ಈ ಕ್ಷೇತ್ರದ ಜನ ಏನು ಹೇಳ್ತಾರ ಆ ಕೆಲಸ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧ.
ಹಿರಿಯ ಏನು ಸಂಸದರಿಗೆ ಆಯ್ಕೆ ಆಗ್ತಾ ಇದ್ರಿ, ಸಚಿವ ಸ್ಥಾನದ ನಿರೀಕ್ಷೆ?
ಸಚಿವ ಸ್ಥಾನದ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡಲ್ಲ, ನಿಮ್ಗೆ ಗೊತ್ತೇ ಅದಲ್ಲ. ನಾನೇನು ಮಂತ್ರಿ ಆಗಬೇಕು ಅದಕ್ಕೆ ಆಗಬೇಕು ಅಂತ ಜನರ ಸೇವೆ ಮಾಡೋದು ನನ್ನ ಇಚ್ಛೆ ಅದ, ಮಾಡ್ಕೊಂಡು ಅಷ್ಟೇ. ಮಾಡ್ಕೊಂಡು ಅವ್ರಿಗೆ ಬಿಟ್ಟು
ಇಡೀ ದೇಶದ ಫಲಿತಾಂಶ ಕುರಿತು ಏನ್ ಹೇಳ್ತೀರಿ?
ನಾನು ನನ್ನ ಕ್ಷೇತ್ರದ ಹೇಳ್ತೀನಿ.
ಅಲ್ಲ, ಹಿರಿಯ ಈಗ NDA ಇಂಡಿಯಾ ಮೈತ್ರಿಕೂಟ.
ಅದೆಲ್ಲ ಇಲ್ಲಿ ಮೈತ್ರಿಕೂಟ ನೀವು ನೋಡ್ತಿರಲ್ಲ, ಎಲ್ಲ ಚೆನ್ನಾಗಾಗಿದೆ. ಏನಾಗಿದೆ ಚೆನ್ನಾಗಾಗಿದೆ. ಇಷ್ಟೇ ನಾವು ಏನು ಅಪೇಕ್ಷೆ ಇಟ್ಟಿದ್ದು ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಹೇಳ್ಬೋದು.
Okay sir.
ಜನ.
ಸರ್.